ಏನು ಮಾಡ್ತಾರದು ಲೀನಾ?
ಇದು ಎಂತ ಕುಬೆ ಮುಟ್ಲಿ ಅಂತ ಹೇಳ್ತಾ ಇದೆ ಕನ್ನಡದಲ್ಲಿ, ಅಂತ ಹೇಳೋದು ಪ್ರಭು.
ಹಾಂ, ಕುಬೆ ಮುಟ್ಲಿ, ಕಪ್ಪೆ ಚಿಪ್ಪು.
ಹಾಂ, ಕಪ್ಪೆ ಚಿಪ್ಪು ಮತ್ತೆ ಅದು ಮುಟ್ಲಿ ಅಂತ ಕನ್ನಡದಲ್ಲಿ
ಹಾಂ, ಮುಟ್ಲಿ ಅಂತಂದರೆ ಕಡುಬು.
ಕಡುಬು. ಹಾಂ, ಕಪ್ಪೆ ಚಿಪ್ಪು ಮತ್ತೆ ಕಡುಬು ಸಾರು.
ಹಾಂ ಹಾಂ ಹಾಂ, ಓಕೆ. ಸಾರು ಆಗಿದೆಯಾ?
ಇವಳು ಹಾಕ್ತವ್ರೆ.
ಹೌದಾ, ನೋಡೋಣ. ಇಲ್ಲಿ ಮಸಾಲೆ ಗ್ರೈಂಡ್ ಆಗ್ತಾ ಇರೋದಾ?
ಮಸಾಲ, ಫಿಶ್ ಮಸಾಲೆನೇ ಹಾಕ್ಬೋದು.
ಇದಕ್ಕೆ ಏನೇನು ಹಾಕಿರೋದು?
ಇದು ಖಾಲಿ ಅಕ್ಕಿ ಮತ್ತು ಉಪ್ಪು. ಕಡುಬಿಗೆ ಅಷ್ಟೇ ಅಲ್ಲ,
ಅಕ್ಕಿ ನೆನೆಸಿ ರುಬ್ಬೋದಷ್ಟೆ.
ಅಕ್ಕಿ ನೆನೆಸಿ ರುಬ್ಬಿ ಮತ್ತೆ ಗಟ್ಟಿ ಹೀಗೆ ಹಾಕಿ ಮತ್ತೆ ಚಿಕ್ಕ ಚಿಕ್ಕ ಮುಟ್ಲಿ ಮಾಡಿದ್ರೆ ಹಾಗೆ.
ಹಾಂ, ಗಟ್ಟಿ ಈ ಥರ.
ಹ್ಞೂ, ಮತ್ತೆ ಕಪ್ಪೆ ಚಿಪ್ಪು ಬೇಯಿಸಿ ಅದನ್ನು ಸಪ್ರೇಟ್ ಎರಡು ಚಿಪ್ಪಲ್ಲಿ ಒಂದು ಚ ಸಿಪ್ಪೆ ಬಿಸಾಡು, ಒಂದು ಚಿಪ್ಪೆ ಇಟ್ಟು ಮಾಂಸದ ಸಿಪ್ಪೆ ಇಟ್ಟು ಮತ್ತೆ ಸಾರು ಕುದಿಸಿ ಇದನ್ನು ಹಾಕಿ ಅಚ್ಚ ಒಟ್ಟಿಗೆ ಹಾಕಿ ಇದು ಮಾಡೋದು.
ಹ್ಞೂ ಹಾಂ ಹ್ಞೂ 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 ಇವ್ರದ್ದೇ ಫ್ರೆಂಡ್ಸ್ ನಿನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿರೋದು. ನಿನ್ನೆ ನೋಡಿ ಸೀರೆ ಹಾಕ್ಕೊಂಡು ಹೆಂಗೆ ಮಿಂಚ್ತಾ ಇದ್ರು. ಇವತ್ತು ನೋಡಿ ಶೆಕೆಗೆ ನೈಟಿಯಲ್ಲಿದ್ದಾರೆ.
ನಿನ್ನೆ ಹಾಕಿದ್ದೆ ಹೋಗಿ ಮಾಡಿದ್ಯಾ
ಇನ್ನೂ ಹಾಕ್ಲಿಲ್ಲ, ಹಾಕಬೇಕು. ವಿಡಿಯೋ ಮಾಡಿದ್ದೀನಲ್ಲ, ಅದು ಸರಿ ಮಾ ಟೈಟಲ್ ಕೊಟ್ಟು ಹೇಳಿದಾನೆ ನಿನ್ನ ಮಗ, ಮಗ ಮಾಡಿದ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಟೈಟಲ್ ಕೊಡಿ ಅಂತ. ನೋಡಿ ನಾವೆಲ್ಲ ಬಂದಿದ್ದೀವಲ್ಲ, ಮತ್ತು ಅವ್ರ ತಂಗಿ ಎಲ್ಲ ಬಂದಿದ್ದಾರಲ್ಲ, ಅದಕ್ಕೆ ಸ್ಪೆಷಲ್ ಡಿಶ್ ಕಪ್ಪೆ ಚಿಪ್ಪಿನ ಕಡುಬು, ಕಪ್ಪೆ ಚಿಪ್ಪಿನ ಕಡುಬು ಸಾರು. ಫಸ್ಟ್ ಟೈಮ್ ಟೇಸ್ಟ್ ಮಾಡೋದು, ನೋಡುವ ಹೇಗಾಗುತ್ತೆ ಅಂತೇಳಿ. ಇದೇ ಥರ ಉಂಡೆಗಳನ್ನು ಮಾಡಿ ಮಾಡಿ, ಕರೆಂಟೇ ಇಲ್ಲ ಇಲ್ಲಿ, ಈ ಥರ ಜೋಡಿಸ್ಕೊತಾ ಇದ್ದಾರೆ ಇಡ್ಲಿ ಪಾತ್ರೆಯಲ್ಲಿ. ಮತ್ತು ಈ ಒಲೆ ವಿಶೇಷತೆ ಗೊತ್ತಾ ನಿಮಗೆ? ನೋಡಿ, ಇದರ ಹೆಸರು ಅಸ್ತ್ರ ಒಲೆ ಅಂತ. ಈ ಮಂಗಳೂರು, ಉಡುಪಿ, ಈ ಕಡೆ ಚಿಕ್ಕಮಗಳೂರು ಅಲ್ಲೆಲ್ಲ ಎಲ್ಲರಿಗೂ ಗೊತ್ತಿರುತ್ತೆ. ನಮ್ಮ ಬೆಂಗಳೂರಿನವ್ರಿಗಾದರೆ ಇದು ಹೊಸ್ದು. ನೋಡಿ ಇಲ್ಲಿ ಬೆಂಕಿ ಮಾಡಿದಾರಲ್ಲ, ಒಂದು ಕಡೆ ಅಡುಗೆ ಮಾಡ್ಬೋದು. ನೋಡಿ ಆ ಪಾತ್ರೆ ಇಟ್ಟಿದಾರಲ್ಲ, ಆ ಕಡೆ ಎರಡು ಪಾತ್ರೆ ಇದೆ ನೋಡಿ, ಎರಡು ಮೂರು ಕಡೆ ಅಡುಗೆ ಮಾಡ್ಬೋದು. ಮತ್ತು ಇದೇ ಬಿಸಿ ನೋಡಿ ಅಲ್ಲಿ ಕಾಣ್ತಿದೆಯಲ್ಲ, ಅದು ಬಂದು ಸ್ನಾನದ ಮನೆ. ಅಲ್ಲಿ ಅಂಡೆ ಒಲೆಯಲ್ಲಿ ನೀರು ಕೂಡ ಕಾಯುತ್ತೆ, ಅಂಡೆಯಲ್ಲಿ ಇರುವಂಥ ನೀರು ಕಾಯುತ್ತೆ. ಜೊತೆಗೆ ಇಲ್ಲಿ ಈ ಸೈ ಬ್ಯಾಕ್ ಸೈಡಲ್ಲಿ ಅಡುಗೆ ಕೂಡ ಆಗುತ್ತೆ. ಈ ಥರ ಎರಡು ಮೂರು ಥರ ಕೆಲಸ ಒಂದೇ ಸತಿ ಆಗುತ್ತೆ. ಅಡುಗೆ ಆಗುತ್ತೆ, ಹಾಗೆ ನೀರು ಕೂಡ ಕಾಯುತ್ತೆ ಸ್ನಾನಕ್ಕೆ.
ಮಾಡಿರೋದಲ್ವಾ, ಮಸಾಲೆ ಕಟ್ ಮಾಡಿ
ಹಾಂ, ಕಪ್ಪೆ ಚಿಪ್ಪಿನ ಸಾರು ರೆಡಿ ಮಾಡುವ ರೆಡಿ ಆದಮೇಲೆ ಇದನ್ನು ಬೇಯಿಸಿ ಮತ್ತೆ ಅದಕ್ಕೆ ಮಿಕ್ಸ್ ಮಾಡೋದು ಆ ಸಾರಿಗಲ್ವಾ?
ಉಪ್ಪು ಇದೆಲ್ಲ ಮಿಕ್ಸ್ ಮಾಡೋದು.
ಏನು ಹೆಸರು ಡಿಶ್ ಹೆಸರಿದು?
ಕನ್ನಡದಲ್ಲಿ ಏನು ಹೇಳ್ತಾ ಗೊತ್ತಿಲ್ಲ, ನಾವು ಕೊಂಕಣಿಯಲ್ಲಿ ಕುಬೆ ಮುಟ್ಲಿ ಅಂತ ಹೇಳ್ತೇವೆ.
ಓಕೆ.
ನೋಡಿ, ಈಗ ಒಲೆಯಲ್ಲಿ ಕಡುಬನ್ನು ಬೇಯಿಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಮಸಾಲೆ ಗ್ರೈಂಡ್ ಮಾಡಿ ಅದಕ್ಕೆ ಒಗ್ಗರಣೆ ಮಾಡಿದಿರಾ?
ಹ್ಮ್ ಒಗ್ಗರಣೆ ಹಾಕಿದೆ, ಹೌದು.
ಒಗ್ಗರಣೆ ಮಾಡಿ ಕುದಿಲಿಕ್ಕೆ ಇಟ್ಟಿದ್ದಾರೆ ನೋಡಿ. ಈಗ ಬೇಯಿಸಿರುವಂಥ ಕಡುಬನ್ನು ಈಗ ಆಲ್ರೆಡಿ ಬೇಯಿಸಿರೋದಕ್ಕೆ ಮಸಾಲೆಗೆ ಹಾಕಿದ್ಮೇಲೆ ಜಾಸ್ತಿ ಹೊತ್ತೇನು ಬೇಯ್ಬೇಕಂತಿಲ್ಲ ಅಲ್ಲ,
ಇಲ್ಲ ಇಲ್ಲ.
ಎಷ್ಟು ಮಿಕ್ಸ್ ಆದರೆ ಸಾಕು, ಒಂದು ಹತ್ತು ನಿಮಿಷ.
ಹ್ಮ್ ಹ್ಮ್
ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದೆಲ್ಲ ಸಾಂಬಾರೆಲ್ಲ ಅದು ಫುಲ್ಲು ಡಿಪ್ ಎಳೆಯುತ್ತಲ್ಲ, ಡಿಪ್ ಆಗಿ ಚೆನ್ನಾಗಿರುತ್ತೆ ಟೇಸ್ಟ್ ತಿನ್ನೋಕ್ಕೆ.
ಎಳಿತದಲ್ಲ. ಹ್ಮ್
ಇದಕ್ಕೆ ಒಂದು ಸ್ವಲ್ಪ ಕಾಯಿ ಕೂಡ ರುಬ್ಬಿ ಮಾಡಿದ್ರೆ ಹಂಗೆ ತಿನ್ಬೋದು, ಚೆನ್ನಾಗಿರುತ್ತಲ್ಲ
ಹಾಕಿದ್ರೆ ಹಾ ಅದು ಆಗ್ತದೆ. ಇಲ್ಲದಿದ್ರೆ ಇದು ಸಿಹಿ ಕೂಡ ಮಾಡ್ಬೋದು ಇದಕ್ಕೆ.
ಸ್ವೀಟ್.
ಹಾ, ಸ್ವೀಟ್ ಆಗಿ ಮಾಡ್ಬೋದು.
ಹಾಂ
ಹಾ, ಅದು ಒಳ್ಳೇದಾಗ್ತದೆ. ನೀರ್ಪುಂಡಿ ಅಂತ ಹೇಳ್ತಾರೆ ಅದಕ್ಕೆ.
ಹಾಂ ಹಾಂ ಹಾಂ.
ಹ್ಮ್
ಇದಕ್ಕೆ ಕುಬೆ
ಕುಬೆ ಮುಟ್ಲಿ.
ಕುಬೆ ಮುಟ್ಲಿ ನೋಡಿ ಫ್ರೆಂಡ್ಸ್.
ಹ್ಮ್ ಕನ್ನಡದಲ್ಲಿ ಎಲ್ಲ ಎಂತನೇ ಹೇಳ್ತಾರೆ ಗೊತ್ತು ನನಗೆ,
ಮಸಾಲೆಗೆ ಇದು ಕಡುಬೆಲ್ಲ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸಿದ್ಮೇಲೆ ಕಪ್ಪೆ ಚಿಪ್ಪು ಇದನ್ನ ಬೇಯಿಸಿ ಏನು ಮಾಡಿರೋದು ಇದು ಕ್ಲೀನಿಂಗ್.
ಒಂದು ಚಿಪ್ಪು ಬೇಯಿಸಿ ಬೇಯಿಸಿದ್ಮೇಲೆ ಅದರದ್ದು ಖಾಲಿ ಚಿಪ್ಪು ಬಿಸಾಡಿ ಫುಲ್ ಚಿಪ್ಪು ಉಂಟಲ್ಲ, ಅದನ್ನು ಮಾಂಸದ ಚಿಪ್ಪನ್ನು ಇದಕ್ಕೆ ಹಾಕ್ಲಿಕ್ಕೆ.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಎರಡರಲ್ಲೇ ಒಂದು ಚಿಪ್ಪು ಬಿಸಾಡಿ.
ನೋಡಿ, ಈ ರೀತಿ ಈ ರೀತಿ ಇರುತ್ತೆ. ಅದು ಎರಡು ಚಿಪ್ ಇರುತ್ತಲ್ಲ ಕಪ್ಪೆ ಚಿಪ್ಪಲ್ಲಿ, ಅದ್ರ ಮೇಲೆ ಒಂದು ಚಿಪ್ಪನ್ನು ತೆಗೆದು ಮತ್ತೆ ಇದನ್ನು ಬೇಯಿಸಿರೋದಲ್ವಾ, ಬೇಯಿಸಿ
ಹ್ಮ್ ಬೇಯಿಸಿ ಓಪನ್ ಆದ್ಮೇಲೆ ಅದನ್ನು ತಣ್ಣಗೆ ಆದ್ಮೇಲೆ ಅದನ್ನು ಬಿಡಿಸ್ಲಿಕ್ಕೆ.
ಬಿಡಿಸೋದು, ಇದನ್ನ ಅದ್ರಲ್ಲಿ ಹಾಕೋದು. ಈ ಕಪ್ಪೆ ಚಿಪ್ಪಲ್ಲಿ ಏನು ಗೊತ್ತಾ ವಿಶೇಷ ಅಂತಂದರೆ, ನಮ್ಮ ಆರೋಗ್ಯಕ್ಕೆ ಅಟ್ಲೀಸ್ಟ್ ವರ್ಷದಲ್ಲಿ ಒಂದು ಎರಡು ಸತಿ ಆದರೂ ತಿನ್ನಬೇಕು. ಯಾಕೆ ಅಂದರೆ ಇದರಲ್ಲಿ ಕ್ಯಾಲ್ಶಿಯಂ ತುಂಬ ಇರುತ್ತೆ, ಕ್ಯಾಲ್ಶಿಯಂ ಅಂಶ ತುಂಬ ಇರುತ್ತೆ. ಈ ಹೆಣ್ಮಕ್ಳಿಗೆ ಮೂಳೆಗಳು ಪೇನ್ ಬರುತ್ತಲ್ಲ ಕ್ಯಾಲ್ಶಿಯಂ ಕಡಿಮೆ ಆಗಿ, ಅದೆಲ್ಲ ಕಡಿಮೆ ಆಗುತ್ತೆ. ಅಟ್ಲೀಸ್ಟ್ ಒಂದು ವರ್ಷದಲ್ಲಿ ಒಂದು ಎರಡು ಸತಿ ಆದರೂ ತಿನ್ನಲೇಬೇಕು ಇದನ್ನು. ಇಲ್ಲಿ ಮಂಗಳೂರು ಉಡುಪಿಯಲ್ಲಿದ್ದವರೆಲ್ಲ ಪುಣ್ಯವಂತರು, ಎಲ್ಲ ತಿಂತಾರೆ, ಮೀನು ತಿಂತಾರೆ, ಕಪ್ಪೆ ತಿಂತಾರೆ, ಎಲ್ಲ ತಿಂತಾರೆ. ನಮಗೇನು ಸಿಗಲ್ಲ ಅಲ್ಲಿ. ಬೆಂಗಳೂರಲ್ಲಿ ತುಂಬ ಅಪರೂಪ ಅಲ್ವಾ, ಫ್ರೆಶ್ ಸಿಗೋದು ಅಪರೂಪ, ಸಿಗುತ್ತೆ, ಫ್ರೆಶ್ ಸಿಗೋದು ತುಂಬ ಅಪರೂಪ. ಅದಕ್ಕೋಸ್ಕರ ನೋಡಿ, ಇಲ್ಲೊಬ್ಬ ಇದ್ದಾನೆ ಹುಡುಗ. ಯಾಕೋ ಓಡ್ತೀಯಾ ವಿಡಿಯೋ ಮಾಡಿದ್ರೆ?
ಇಲ್ಲೆಲ್ಲ ರೋಪ್ ಹೊಡಿತಾನಂತೆ. ಮತ್ತೆ ಮನೇಲಿದ್ರೆ ಬ್ರಷೀಟೆಲ್ಲ ಮುಖಕ್ಕೆ ಹಾಕಿ ಓಡ್ತಾನಂತೆ ಮನೆಯಲ್ಲಿ ನೈಟಲ್ಲೆಲ್ಲ. ಭಯ ಅಂತೆ ಹುಡುಗನಿಗೆ. ಯಾಕೆ ಭಯ ನಿನಗೆ? ಯಾಕೋ ಭಯ? ಭಯವೇ ಇಲ್ಲ. ಹೌದಾ? ಮತ್ತೆ ಯಾಕೆ ಬ್ರಷೀಟೆಲ್ಲ ಹಾಕಿ ಓಡ್ತೀಯ ಅಂತಿದ್ರು ಅಲ್ಲಿ ಮನೆಯಲ್ಲಿ? ಹಾಂ, ಟೇಸ್ಟ್ ಮಾಡೋಣ ನಡೀತದೆ. ಯಾವ್ದ್ರಲ್ಲಿ ಹಾಕೊಳ್ಳೋಣ?
ನಿಂಗೆ ಅದೇ ಪ್ಲೇಟಲ್ಲಿ ಇದೆಯಲ್ಲ, ಸ್ಟೀಲ್ ಪ್ಲೇಟಲ್ಲಿ ಇಲ್ಲ. ಜೋರ ಏನು ಬಾಬಾ?
ಈಗ ಟೇಸ್ಟ್ ಮಾಡುವ ಸ್ಪೂನು ಎಲ್ಲಿದೆ ಸ್ಪೂನ್?
ಹಾ,
ಮೇಲೆ
ವೈ ವೈ
ನೋಡೋಣ. ಫಸ್ಟ್ ಟೈಮ್ ತಿಂತಾ ಇರೋದು ಕಪ್ಪೆ ಚಿಪ್ಪಿನ ಕಡುಬು.
ಕುಬೆ ಮುಟ್ಲೆ ಇದೆ ಬಾಬಾ, ಇದು ಕುಬೆ ಮುಟ್ಲೆ,
ಇದು ಸ್ಪೂನಲ್ಲಿ ತಿನ್ನಕ್ಕಾಗಲ್ಲ, ಯಾಕೆ ಗೊತ್ತಾ?
ಕುಬೆ ಮುಟ್ಲಿ.
ಈ ಕಪ್ಪೆ ಚಿಪ್ಪಿದೆಯಲ್ಲ, ಇದನ್ನ ಹಿಂಗೆ ಕೈಯಲ್ಲಿ ಎತ್ಕೊಂಡು ತಿನ್ಬೇಕು. ಚೆನ್ನಾಗಿದೆ. ವಿಡಿಯೋಗ್ರಾಫರ್ ಸರಿಯಾಗಿ ವಿಡಿಯೋ ಮಾಡಿ. ಹಾ.
ನಾಳೆ ಮೇಲೆ ಇಲ್ಲ ಯಾ ಬಿತ್ತರೆ ಪೂರ ಬಿತ್ತರೆ ಅಲ್ಲಿ ಮೇಲೆ ಇಲ್ಲ. ಖಾಲಿ ಕದ ಗೊತ್ತು ನಾ ಇಷ್ಟೇ ಖಾಲಿ ಗೊತ್ತು ಬಾಕಿ ಬೇರೆ.
ಫೋಟೋ
ಮಾಸ್ಟರ್ ಪೀಸು
ಈಗ ಬಂದಷ್ಟೇ.
ನಾನು ನೋಡೇ ಇಲ್ಲ. ಯಾಕೆ ಆಂಟಿ? ಹೌದಾ?
ಒಟ್ಟಿಗೆ ಮಾತ್ರ ಇದ್ದಲ್ಲ ಇಬ್ಬರಿಗೆ.
ವಿಡಿಯೋ ಆಗುತ್ತೆ.
फावो केल्ल्याक धन्या देवाक आमी अर्गां दिता. तशेंच वेदी सोबेजे म्हणून हांव विनंती करता. आतां मातशें वेदी चलोवन व्हरया. सर्वेचरणी उल्हास पाव त्या जागा तूं आमकां उजली तो आपणे सगळे बरे जिवान जाला आमा पचो देवा लगी मान संतोष आनी उल्हास पाव कार बरे कित्या सुमी करोसचे देवा गेले वटव्या आमचे रण्या सर्गींचे दयेन म्हाका दिला तुज्या ताकी म्हजी मोत उजवाडाय म्हाका राखवान चलय.
उल्हास दी म्हूण मागता.
बापा आमचें.
सर्गीन तशें भलायकेन विश्वासी रावन मोगान आनी माय.
आमचे शिकाये मोरये तुका तुज्या पोळे मोरये तुमरो सारी राणये.
Sparkle.
उवा दी पळया.
ಏನ ಟಿಶ್ಯೂರ್ ಇಟ್ಕೊಂತಾರಣ ಕೇಕ್ ಯಾರಾದ್ರೂ ಲೈ?
ಹಾಗೇನೆ ಹಿಡ್ಕೊಳ್ಳೋದು.
ಹೌದಾ? ಹೊಟ್ಟೆ ವಾಸನೆ. ನೀನ್ ಈ ಕಡೆ ಬಾ ಜೂಲಿ, ಈ ಕಡೆ ಬಾ.
ಅಲ್ಲಿ
ಅಲ್ಲೇ.
हातान दी रे.
ಬಿದ್ದದೆಲ್ಲ ಅಬ್ರು ಕಟ್ಟಿಯೋ.
कोणाचे जाता नंबर्स तांकां आनी सगळ्याक एक एक चीट मात्र आसाचे. प्लस आतां कोणाचे जाल्यार आतां जल्दी फायव कोणाक जाल्यार मेळ्ळ्यार ते चीट सेम थिंग मागीर यूज करूंक ना, आमी ते हांगा फाटी घेता. इवन तांणी पार्टिसिपेट करूंक जायना आनी एका गेम करचो न्ही दुसऱ्याका. मागीर इन केस दोगांय ಒಟ್ಟು एकच पोटी आयल्यार हांगा आमी नंबर काडयता. कोण तांतू लिस्ट नंबर काडटा ते तांकां पयलें सांगता सगळ्यांक ल्हान ಅರವತ್ತ ನಾಲ್ಕು ಸಿಕ್ಸ್ಟಿ ಫೋರ್ ಏಟ್ ಟು ಏಯ್ಟಿ ಟು ಎಂಬತ್ತ ಎರಡು. ಸಿಕ್ಸ್ ಟು ಸಿಕ್ಸ್ಟಿ ಟು आसा की कोणाचे जाल्यार? Next number sixty one. Next आसा की कोणाचे जाल्यार? Next number sixty eight ಅರವತ್ತ ಎಂಟು. Next number ಜಲ್ದಿ ಫೈವ್ ಬಿಲ್ ಮಾಡ್ಲಿಕ್ಕೆ ಜಲ್ದಿ ಫೈವ್ जाले जल्दी फाईव्ह ना आणि उरले टॉप लाईन बॉटम मिडल आणि
ಟೇಸ್ಟ್ ಹೆಂಗಿದೆ? ಹತ್ರ ಬಾ. ಏನನ್ ಡಿಶಸ್ ಹೇಳು. ಟೇಸ್ಟ್ ಹೆಂಗಿದೆ? ಹೌದಾ? ಚೆನ್ನಾಗಿತ್ತ ಅಂತ ಕೇಳಿದ್ದಕ್ಕೆ ಆಕ್ಟಿಂಗ್ ಮಾಡಿದ್ದ ನೀನು.
ಕೇಳಿದ್ರಲ್ಲ, ಅದು ತಿಂದ್ರಲ್ಲ.
ಆ?
ಸಣ್ಣ ಬ್ಯಾಗ್.